ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜೈ ಶ್ರೀಕೃಷ್ಣ. ನಾವು ಹನ್ನೆರಡನೇ ಅಧ್ಯಾಯದ ಭಕ್ತಿಯೋಗ ಅದರದ್ದು ಹತ್ತು, ಹನ್ನೊಂದು, ಹನ್ನೆರಡನೇ ಶ್ಲೋಕಗಳನ್ನು ಇವತ್ತು ನೋಡುವ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಇಲ್ಲಿ ಅಭ್ಯಾಸ ಅಭ್ಯಾ ಆದ ನಂತರ ಬ ಮತ್ತೆ ಯ, ಭ ಮಹಾಪ್ರಾಣ, ಯಾ ದೀರ್ಘಾಕ್ಷರ, ಅಭ್ಯಾಸೇ ಸೇ ದೀರ್ಘಾಕ್ಷರ, ಅಭ್ಯಾಸೇ ನಂತರ ಅಲ್ಲೊಂದು ಅವಗ್ರಹ ಇದೆ, ಅದನ್ನು ನಾವು ಅಲ್ಲೊಂದು ಅಕ್ಷರ ಇತ್ತು, ಅದು ಈಗ ಲೋಪವಾಗಿದೆ. ಹಾಗೆ ಸೇ ಅದನ್ನು ಸ್ವಲ್ಪ ಎಳೆದು ಹೇಳ್ತೇವೆ. ಅಭ್ಯಾಸೇಪ್ಯ ಪು ಮತ್ತೆ ಯಾ ಎರಡು ಅಕ್ಷರಗಳು ಸೇರಿವೆ. ಸಮರ್ಥೋಸಿ ಸಮರ್ ಸಮ ಆದ ನಂತರ ತೋ ಋ ಋಕಾರವನ್ನು ತಗೊಳ್ತೇವೆ. ತೋ ಥೋ ಮಹಾಪ್ರಾಣ ಇದೆ, ತೋ ದೀರ್ಘಾಕ್ಷರ, ಅದರ ನಂತರ ಅರ್ಕಾರ ಒತ್ತಿದೆ, ಅರ್ಕಾರ ಒತ್ತಿನ ಋಕಾರವಾಗಿ ನಾವು ತೋದ ಮೊದಲೇ ತಗೊಳ್ತೇವೆ. ಸಮರ್ಥೋಸಿ ಸಿ ಹ್ರಸ್ವ. ಮತ್ಕರ್ಮ ಮತ್ಕರ್ಮ ಮತ್ ತ ಮತ್ತೆ ಕ ಎರಡು ಅಕ್ಷರಗಳು ಸೇರಿದೆ, ಅದನ್ನು ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ಮತ್ ಕರ್ಮ ಇಲ್ಲಿ ಕೂಡ ಹಾಗೆ ಅರ್ಕಾರ ಒತ್ತು ಮಾದ ನಂತರ ಇದೆ, ಅದನ್ನ ಅರ್ಕಾರದ ಉಚ್ಚಾರಣೆಯನ್ನ ಮಾದ ಮೊದಲೇ ಹೇಳ್ತೇವೆ. ಮತ್ಕರ್ಮ ಪರಮೋ ಭವ, ಪರಮೋ ದೀರ್ಘಾಕ್ಷರ, ಭವ ಭ ಮಹಾಪ್ರಾಣ ವ ಎರಡು ಕೂಡ ಹ್ರಸ್ವ, ಮೋ ದೀರ್ಘಾಕ್ಷರ. ಮದರ್ಥಮಪಿ ಮದರ್ಥ ಮದ ಮದ ಆದ ನಂತರ ಋಕಾರವನ್ನು ತಗೊಳ್ತೇವೆ. ಮದರ್ಥ ಥ ಮಹಾಪ್ರಾಣ, ಮಪಿ ಮಪಿ ಹ್ರಸ್ವ, ಕರ್ಮಾಣಿ ಅಲ್ಲಿ ಕೂಡ ಹಾಗೆ ಕರ್ ಮಾದ ನಂತರ ಅರ್ಕಾರ ಒತ್ತಿದೆ, ಋಕಾರವನ್ನು ಮಾದ ಮೊದಲೇ ತಗೊಳ್ತೇವೆ. ಕರ್ಮಾಣಿ ಣಿ ನೀ ಅಲ್ಲ ಣಿ ನಾಲಿಗೆ ಮಡಚಿ ಹೇಳಬೇಕು. ಕರ್ಮಾಣಿ ಕುರುವನ್ ಕುರ್ವನ್ ಋಕಾರ ವಾದ ನಂತರ ಅರ್ಕಾರ ಒತ್ತಿದೆ, ವಾದ ಮೊದಲೇ ಹೇಳಿ ತಕೊ ಹೇಳಬೇಕು. ಕುರುವನ್ ಸಿದ್ಧಿಮ ನ ಮತ್ತೆ ಸಿ ಎರಡು ಅಕ್ಷರಗಳು ಸೇರಿದೆ, ಸಂಯುಕ್ತಾಕ್ಷರಗಳು. ಕುರುವನ್ ಸಿದ್ಧಿಮ ಸಿದ್ಧಿಮ the the ಮತ್ತೆ ಧಿ ಎರಡು ಅಕ್ಷರಗಳು ಸೇರಿದೆ. ದ ಮತ್ತೆ ಧಿ, ಧಿ ಮಹಾಪ್ರಾಣ, ಅಡಿವತ್ತು ಮಹಾಪ್ರಾಣ ಧಿ. ಕುರುವನ್ ಸಿದ್ಧಿಮ ವಾಪ್ಸ್ಯಸಿ, ವಾ ದೀರ್ಘಾಕ್ಷರ, ಪ ಸ ಯ ಮೂರು ಅಕ್ಷರಗಳು ಸೇರಿವೆ. ವಾಪ್ಸ್ಯಸಿ.
ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಈಗ ಚರಣಗಳ ಒಂದೊಂದು ಚರಣ ನಾನು ಹೇಳ್ತೇನೆ, ಅದು ನನ್ನ ನಂತರ ನೀವು ಹೇಳಿ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಎರಡೂ ಚರಣ ಸೇರಿಸಿ ಹೇಳುವ ಈಗ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಈಗ ನಾಲ್ಕು ಚರಣಗಳನ್ನು ಹೇಳುವ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ. ಓಕೆ, ನೆಕ್ಸ್ಟ್ ಒನ್, ಹನ್ನೊಂದನೇ ಶ್ಲೋಕ. ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗನ್ ತಥಃ ಕುರು ಯತಾತ್ಮವಾನ್. ಅಥೈತ ಅ ಥೈ ಥ ಮಹಾಪ್ರಾಣ, ಥೈ ಥೈ ದೀರ್ಘಾಕ್ಷರ, ಐ ದೀರ್ಘಾಕ್ಷರ, ಅಥೈತ ಸ್ವಲ್ಪ ಅಥೈತ ದಪ್ಯ ದಪ್ಯ ದ ಮತ್ ದ ಮತ್ ದಾದ ನಂತರ ಪ ಅನ್ನ ತಗೊಳ್ಳಿ, ದಪ್ಯ ಪ ಮತ್ತೆ ಯ, ಶಕ್ತೋಸಿ ಶಕ್ತೋಸಿ ಕ ಮತ್ತೆ ತೋ ದೀರ್ಘಾಕ್ಷರ, ನಂತರ ಅಲ್ಲೊಂದು ಅವಗ್ರಹ ಅಂದ್ರೆ ಅಲ್ಲೊಂದು ಅಕ್ಷರ ಇತ್ತು, ಈಗ ಇಲ್ಲ. ಅಕ್ ಶಕ್ತೋಸಿ ಅದು ಸಂಧಿ ಈ ಇದರಲ್ಲಿ ಬರ್ತದೆ. ಅತೈತದಪ್ಯ ಶಕ್ತೋಸಿ ಕರ್ತುಂ ಮದ್ಯೋಗ, ಕರ್ತುಂ ಕಾದ ನಂತರ ಋಕಾರವನ್ನು ತಗೊಳ್ಳಿ, ತು ಕರ್ತು ಕರ್ತುಂ ನಂತರ ಅನುಸ್ವಾರದ ಉಚ್ಚಾರಣೆ ಮ, ಮುಂದಿನ ಅಕ್ಷರ ಮಾ ಇದೆ. ಕರ್ತುಂ ಮದ್ಯೋಗ ಮದ್ಯೋಗ ದ ಮತ್ತೆ ಯೋ ದೀರ್ಘಾಕ್ಷರ, ಮದ್ಯೋಗ ಗ ಮಾಶ್ರಿತಃ ಮಾ ದೀರ್ಘಾಕ್ಷರ, ಶ್ರಿತಃ ಶು ಮತ್ತೆ ರಿ ಎರಡು ಅಕ್ಷರಗಳು ಸೇರಿದೆ ಸಂಯುಕ್ತಾಕ್ಷರ. ಶ್ರಿತಃ ತ ಆದ ನಂತರ ಹ ಹಾದ ಉಚ್ಚಾರಣೆ, ವಿಸರ್ಗದ ಉಚ್ಚಾರಣೆ ಹ.
ಸರ್ವಕರ್ಮ, ಸರ್ವ ಋಕಾರ ವಾದ ಮೊದಲೇ ತಕೊಳ್ಬೇಕು. ಸರ್ವ ಕರ್ಮ ಕಾದ ನಂತರ ಋಕಾರ ತಕೊಂಡು ಮ, ಅನಂತರ ಅಲ್ಲಿ ಅರ್ಕಾರ ಓದ್ತಿದೆ. ಫಲ, ಇಲ್ಲಿ ಫಲ ಅಲ್ಲ ಫಲ, ಬಾಯನ್ನ ಮುಚ್ಚಿ ಫೋರ್ಸಲ್ಲಿ ಬಿಡಬೇಕು. ಫಲ ತ್ಯಾಗನ್ ನಮಗೆ ಅಭ್ಯಾಸ ಆಗಿದೆ ಫಲ ಹೇಳಿ, ಅದು ಫಲ ಅಲ್ಲ ಫಲ. ಪ ಫ ಬ ಭ ಮ, ನಾವೆಲ್ಲ ನಾಲಿಗೆ ಇದು ತುಟಿಯನ್ನ ಮುಚ್ಚಿ ಹೇಳುವಂತಹ ಶಬ್ದಗಳು, ಓಷ್ಟ್ಯ ಅಂತ ಹೇಳ್ತಾರೆ ಇದಕ್ಕೆ. ಫಲ. ಓಕೆ, ಸರ್ವಕರ್ಮ ಫಲ ತ್ಯಾಗನ್, ತ್ ಮತ್ತೆ ಯಾ ತ್ಯಾ ದೀರ್ಘಾಕ್ಷರ, ಗನ್ ಗಾದ ನಂತರ ಅನುಸ್ವಾರದ ಉಚ್ಚಾರಣೆ ನ, ಮುಂದಿನ ಅಕ್ಷರ ತಾ ಇದೆ, ತಾತ ದಾದ ನ, ನಾದ ಅರ್ಧ. ಸರ್ವಕರ್ಮ ಫಲ ತ್ಯಾಗನ್ ತಥಕ್, ತಥಾ ತಥಾ ಆದ ನಂತರ ಅಲ್ಲೊಂದು ಅನುಸ್ವಾರದ ಉಚ್ಚ ಅಲ್ಲಿ ಅನುಸ್ ಅಲ್ಲಿ ಅನುಸ್ವಾರ ಅಲ್ಲ ವಿಸರ್ಗ ಇದೆ, ವಿಸರ್ಗದ ಉಚ್ಚಾರಣೆ ಖ, ಮುಂದಿನ ಅಕ್ಷರ ಕು ಇದೆ. ತಥಕ್ ತಥಕ್ ಕುರು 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 ಯತಾತ್ಮವಾನ್, ಕುರು ಯತಾತ್ಮವಾನ್, ಯಥಾ ತಾ ದೀರ್ಘಾಕ್ಷರ, ತ ಮತ್ತೆ ಮ ಎರಡು ಅಕ್ಷರಗಳು ಸೇರಿದೆ, ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ಯತಾತ್ಮವಾನ್ ವಾ ದೀರ್ಘಾಕ್ಷರ ನ. ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗನ್ ತಥಃ ಕುರು ಯತಾತ್ಮವಾನ್. ಓಕೆ, ಈಗ ಒಂದೊಂದೇ ಚರಣಗಳನ್ನು ಹೇಳಿಕೊಂಡು ಹೋಗುವ. ಅಥೈತದಪ್ಯಶಕ್ತೋಸಿ ಕರ್ತುಂ ಸಾರಿ ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗನ್ ತಥಃ ಕುರು ಯತಾತ್ಮವಾನ್. ಈಗ ಎರಡು ಚರಣ ಸೇರಿಸಿ ಹೇಳುವ. ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗನ್ ತಥಃ ಕುರು ಯತಾತ್ಮವಾನ್. ಇಲ್ಲಿ ನಾಲ್ಕು ಅಕ್ಷರಗಳ ನಾಲ್ಕು ಚರಣಗಳನ್ನು ಸೇರಿಸಿ ಹೇಳುವ ಈಗ. ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮ ಫಲತ್ಯಾಗನ್ ತಥಃ ಕುರು ಯತಾತ್ಮವಾನ್.
ಓಕೆ, ಈಗ ಹನ್ನೆರಡನೇ ಶ್ಲೋಕ. ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್ ಜ್ಞಾನಾಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಫಲತ್ಯಾಗಸ್ ತ್ಯಾಗಾಚ್ಛಾಂತಿರನಂತರಂ. ಇಲ್ಲಿ ಶ್ರೇಯೋ ಹಿ, ಶು ಮತ್ತೆ ರೇ ದೀರ್ಘಾಕ್ಷರ, ಯೋ ದೀರ್ಘಾಕ್ಷರ, ಅಲ್ಲಿ ಎರಡು ಅದು ಸಂಯುಕ್ತಾಕ್ಷರ ಕೂಡ. ಶ್ರೇ ಶು ಮತ್ತೆ ರೀ ಸೇರಿದೆ ಅಲ್ಲಿ ಸಂಯುಕ್ತಾಕ್ಷರ. ಶ್ರೇ ದೀರ್ಘಾಕ್ಷರ, ಯೋ ದೀರ್ಘಾಕ್ಷರ, ಹಿ ಹ್ರಸ್ವ ಹಿ. ಜ್ಞಾನ ಜ ಮತ್ತೆ ಜ್ಞ, ಜ್ಞ ಜ್ಞಾನ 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 ಮತ್ತೆ ಜ್ಞಾನ. ಇದು ರೀಜನಲ್ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಾಗಿ ಹೇಳ್ತಾರೆ, ಯಾವುದು ತಪ್ಪಲ್ಲ. ಆದರೆ ನಿಜವಾಗಿ ನಾವು ಹೇಳಬೇಕಾದ್ರೂ ಜ್ಞಾನ, ಜ ಮತ್ತೆ ಯ, ನೇಸಲ್ ವಾಯ್ಸ್, ಮೂಗಿನ ವಾಯ್ಸ್ ಬರಬೇಕಲ್ಲಿ. ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್ ಮಭ್ಯಾಸಾಜ್, ಬ ಮತ್ತೆ ಯಾ, ಭ ಭ ಮಹಾ ಅಲ್ಲಿ ಮಹಾಪ್ರಾಣ, ನಂತರ ಯಾ ದೀರ್ಘಾಕ್ಷರ, ಎರಡು ಅಕ್ಷರಗಳು ಸೇರಿದೆ, ಅದನ್ನು ಸಂಯುಕ್ತಾಕ್ಷರ ಅಂತ ಹೇಳ್ತೇವೆ. ಮಭ್ಯಾಸಾಜ್, ಸಾ ದೀರ್ಘಾಕ್ಷರ, ಜ ಜ ಅಲ್ಲ ಜ. ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್ ಜ್ಞಾನಾಧ್ಯಾನಂ ವಿಶಿಷ್ಯತೆ. ಜ್ಞಾನ ಜ ಮತ್ತೆ ಜ್ಞ, ಜ್ಞಾನ ಎರಡು ಕೂಡ ದೀರ್ಘಾಕ್ಷರಗಳು, ಜ ಮತ್ತೆ ಜ್ಞ ನ, ಜ್ಞಾನ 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 ನಾ ದೀರ್ಘಾಕ್ಷರ. ಧ್ಯಾನ ದ ಧ ಯ ಧ ದ ಅಲ್ಪಪ್ರಾಣ, ಧ ಮಹಾಪ್ರಾಣ, ಯಾ ದೀರ್ಘಾಕ್ಷರ ಯಾ. ಓಕೆ, ಮೂರು ಅಕ್ಷರಗಳು ಸೇರಿದೆ. ಜ್ಞಾನಾಧ್ಯಾನೌ ನ ಆದ ನಂತರ ಉಕಾರ, ಅಲ್ಲಿ ಅದರ ಮುಂದಿನ ಅಕ್ಷರ ವಿ ಇದೆ. ಜ್ಞಾ ಜ್ಞಾನಾಧ್ಯಾನಂ ವಿಶಿಷ್ಯತೆ ವಿಶಿಷ್ಯತೆ ಶಿ ಇಲ್ಲಿ ಶಂಕರ ಶ ಷ ಷಣ್ಮುಖ ಶ, ವಿಶಿಷ್ಯತೆ ವಿಶಿಷ್ಯತೆ ಶ ಶ್ಯತೆ, ಶು ಮತ್ತೆ ಯಾ ಎರಡು ಅಕ್ಷರಗಳು ಸೇರಿ ದೀರ್ಘಾಕ್ಷರ ವಿಶಿಷ್ಯತೆ. ಓಕೆ, ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್ ಜ್ಞಾನಾಧ್ಯಾನಂ ವಿಶಿಷ್ಯತೆ. ಧ್ಯಾನಾತ್ ಕರ್ಮ ಧ್ಯಾನ ಧ ಮಹಾಪ್ರಾಣ, ಯಾ ದೀರ್ಘಾಕ್ಷರ, ಧ್ಯಾನ ನಾ ದೀರ್ಘಾಕ್ಷರ, ತ ಪ್ಲಸ್ ಕ ಎರಡು ಅಕ್ಷರಗಳು ಸೇರಿದೆ. ಕ ರ್ಮ ಋ ಕಾರವನ್ನ ಮಾದ ಮೊದಲೇ ತಗೊಳ್ಬೇಕು, ಅರ್ಕಾರ ಒತ್ತು ಮಾದ ನಂತರ ಇದೆ. ಕರ್ಮ ಧ್ಯಾನಾತ್ ಕರ್ಮ ಫಲ ತ್ಯಾಗ ಫಲ ಫ ಲ ಲಾದ ಒಟ್ಟಿಗೆ ತ ತಗೊಳ್ಬೇಕು, ತ ಮತ್ತೆ ಯಾ ತ್ಯಾಗಸ್, ಗಾದ ನಂತರ ವಿಸರ್ಗದ ಉಚ್ಚಾರಣೆ ಸ್ ಧ್ಯಾನಾತ್ ಕರ್ಮ ಫಲತ್ಯಾಗಸ್ ತ್ಯಾಗಾಚ್ಛಾಂತಿರನಂತರಂ. ತ್ಯಾಗ ತ ಮತ್ತೆ ಯಾ ದೀರ್ಘಾಕ್ಷರ, ಗಾ ದೀರ್ಘಾಕ್ಷರ, ಚ ಮತ್ತೆ ಛ ಮಹಾಪ್ರಾಣ, ಚ ಅಲ್ಪಪ್ರಾಣ, ಇಲ್ಲಿ ಇಲ್ಲಿ ಅಲ್ಪಪ್ರಾಣ, ಛ ದೀರ್ಘ ದೀರ್ಘಾಕ್ಷರವೂ ಹೌದು, ಮಹಾಪ್ರಾಣವೂ ಹೌದು. ನಂತರ ಅಲ್ಲಿ ಅನುಸ್ವಾರದ ಉಚ್ಚಾರಣೆಯನ್ನು ತ್ಯಾಗ ಛಾಂತಿರ ತಿರ ನಂತರಂ, ನಂತರಂ ನಾದ ನಂತರ ಅನುಸ್ವಾರದ ಉಚ್ಚಾರಣೆ ನ್ ನಂತರಂ ತರಂ. ಓಕೆ. ಶ್ರೇಯೋ ಹಿ ಜ್ಞಾನಮಭ್ಯಾಸಾಜ್ ಜ್ಞಾನಾಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಫಲತ್ಯಾಗಸ್ ತ್ಯಾಗಾಚ್ಛಾಂತಿರನಂತರಂ. ಓಕೆ, ಇವತ್ತಿಗೆ ನಮ್ಮ ಮೂರು ಶ್ಲೋಕಗಳು ಆಯಿತು. ಈಗ ಪ್ರೇಯರ್ ನೋಡುವ. ಯೋಗೇಶಂ ಸಚ್ಚಿದಾನಂದಂ ವಾಸುದೇವಂ ವ್ರಜಪ್ರಿಯಂ ಧರ್ಮ ಸಂಸ್ಥಾಪಕಂ ವೀರಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.